ಕರೆಕ್ಟಾಗಿ 1:30, 1, 1:30ಗೆ ಆಗೈತೆ.
ಹಾಂ ಹಾಂ
ಹಾಂ, ಇದು ಕಂಬಗಳೆಲ್ಲ ಅದು ಲಾರಿ ಬಂದು, ಟಿಪ್ಪರ್ ಲಾರಿ ಬಂದೈತೆ. ಹೈಡ್ರಾಲಿಕ್ ಏನೋ ಜಾಮ್ ಆಗಿ ಮೇಲೆ ಎತ್ಕೊಂಡೈತೆ.
ಹಾಂ ಹಾಂ
ಸೊ ಮೇಲೆ ಎತ್ಕೊಂಡು ಎಲ್ಲ ವೈರ್ಗಳು ಎಳ್ಕೊಂಡು ಹೋಗ್ಬಿಟ್ಟೈತೆ.
ಹಾಂ ಹಾಂ.
ಈ ಕಡೆ ಒಂದು 4 ಕಂಬ ಬಿದ್ದೈತೆ. ಈ ಕಡೆ ಎಲ್ಲ ಫುಲ್ಲು ಕಂಬ, 1.5 ಕಿಲೋಮೀಟ್ರ್ ಕಂಬ ಬಿದ್ದೈತೆ. ಇಲ್ಲಿ ಆ್ಯಕ್ಚುಲಿ ಜನಕ್ಕೆ ಯಾರಿಗೂ ಏನು ತೊಂದರೆ ಆಗಿಲ್ಲ, ಯಾರಿಗೂ ಏನಾಗಿಲ್ಲ.
ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯಿತು ಸರ್?
ನಮಗೆ ಕರೆಕ್ಟಾಗಿ 1, 1:30ಗೆ ಅದು ಸೌಂಡ್ ಆದಮೇಲೆ ನಾವೆಲ್ಲರೂ ಎದ್ದಿದ್ದು.
ಹಾಂ, ಒಟ್ಟು ಎಷ್ಟು ಕಂಬ ಬಿದ್ದಿರ್ಬೋದು ಸರ್?
ಒಂದು 20 ಕಂಬ ಬಿದ್ದಿರ್ತದೆ.
Okay sir.